ಶಾಲಾ ಶಿಕ್ಷಣ ಇಲಾಖೆ S S L C ವಿದ್ಯಾರ್ಥಿಗಳಿಗೆ ನೀಡಿದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ವಿಜ್ಞಾನ ವಿಷಯದ ಕೀ ಉತ್ತರಗಳು. ಭಾಗ ಬ, ರಸಾಯನ ವಿಜ್ಞಾನ. ಬಹು ಆಯ್ಕೆ ಪ್ರಶ್ನೆಗಳು. ಹದಿಮೂರು. ಹಿತ್ತಾಳೆಯಲ್ಲಿರುವ ಘಟಕ ಲೋಹಗಳು. ಎ. ತಾಮ್ರ ಮತ್ತು ಸತು. ಬಿ. ಅಲ್ಯೂಮಿನಿಯಂ ಮತ್ತು ತವರ. ಸಿ. ತಾಮ್ರ ಮತ್ತು ತವರ. ಡಿ. ಸತು ಮತ್ತು ಅಲ್ಯೂಮಿನಿಯಂ. ಉತ್ತರ ಎ. ತಾಮ್ರ ಮತ್ತು ಸತು. ಮೇಲಿನ ಚಿತ್ರದಲ್ಲಿ ವ್ಯಕ್ತಗೊಂಡಿರುವ ಪ್ರಯೋಗವನ್ನು ವಿಶ್ಲೇಷಿಸಿ. ವೈ ದ್ರಾವಣವು ಕೆಐನೊಂದಿಗೆ ವರ್ತಿಸಿ ನೀಡುವ ಹಳದಿ ಬಣ್ಣದ ಪ್ರಕ್ಷೇಪ ಮತ್ತು ಇಲ್ಲಿ ಉಂಟಾಗುವ ಮತ್ತೊಂದು ಉತ್ಪನ್ನದ ಅಣುಸೂತ್ರಗಳು ಕ್ರಮವಾಗಿ A. P B N O three twice ಮತ್ತು K N O three, B. P B I two ಮತ್ತು K N O three, C. P B N O three twice ಮತ್ತು K I, D. P B N O three twice ಮತ್ತು K two S O four. ಉತ್ತರ ಬಿ. P B I to ಮತ್ತು K N O three. ಹದಿನೈದು. ದೊಡ್ಡ ಅಣುಗಳನ್ನು ಉಂಟುಮಾಡುವ ಕಾರ್ಬನ್ನ ಗುಣ. ಎ. ಚತುರ್ವೇಲನ್ಸಿ, ಬಿ. ಕೆಟನೀಕರಣ, ಸಿ. ದಹ್ಯಶೀಲತೆ, ಡಿ. ಬಹುರೂಪತೆ. ಉತ್ತರ ಬಿ. ಕೆಟನೀಕರಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹದಿನಾರು. ನೀಲಿ ಲಿಟ್ಮಸ್ ಕಾಗದವನ್ನು ಉಪಯೋಗಿಸಿ ಪ್ರತ್ಯಾಮ್ಲವನ್ನು ಹೇಗೆ ಪತ್ತೆ ಹಚ್ಚುವಿರಿ? ಉತ್ತರ: ನೀಲಿ ಲಿಟ್ಮಸ್ ಕಾಗದವನ್ನು ಆಮ್ಲದಲ್ಲಿ ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ನಂತರ ಇದನ್ನು ಪ್ರತ್ಯಾಮ್ಲದಲ್ಲಿ ಅದ್ದಿದಾಗ ಅದು ಪುನಃ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಹದಿನೇಳು. ಥರ್ಮೈಟ್ ಕ್ರಿಯೆಯ ಅನ್ವಯಗಳೇನು? ಉತ್ತರ: ಮುರಿದ ರೈಲು ಕಂಬಿಗಳನ್ನು, ಯಂತ್ರಗಳ ಭಾಗಗಳನ್ನು ಜೋಡಿಸುವಲ್ಲಿ ಈ ಕ್ರಿಯೆಯನ್ನು ಅನ್ವಯಿಸಲಾಗುತ್ತದೆ. ಹದಿನೆಂಟು. ನಾಲ್ಕು ಕಾರ್ಬನ್ ಪರಮಾಣುಗಳು ಮತ್ತು ಕೀಟೋನ್ ಕ್ರಿಯಾಗುಂಪನ್ನು ಹೊಂದಿರುವ ಒಂದು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತದ ರಚನಾಸೂತ್ರವನ್ನು ಬರೆಯಿರಿ. ಉತ್ತರ: ಬ್ಯೂಟೇನೋನ್ ರಚನಾಸೂತ್ರ ಬರೆದಿದೆ ನೋಡಿ. ಅಥವಾ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹತ್ತೊಂಬತ್ತು. ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯನ್ನು ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬರೆದು ಹೈಡ್ರೋಜನ್ ಅನಿಲದ ಗುಳ್ಳೆಗಳನ್ನು ಗುರುತಿಸಿ.
ನೀರಿನ ಗಡುಸುತನಕ್ಕೆ ಕಾರಣವಾದ ಲವಣಗಳನ್ನು ಹೆಸರಿಸಿ. ಉತ್ತರ: ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂಗಳ ಕಾರ್ಬೊನೇಟ್ಗಳು, ಸಲ್ಫೇಟ್ಗಳು ಮತ್ತು ಕ್ಲೋರೈಡ್ಗಳು. ಬ. ಅತ್ಯಂತ ಸರಳ ರೂಪದ ಹೈಡ್ರೋಕಾರ್ಬನ್ನ ಹೆಸರು ಮತ್ತು ಅಣುಸೂತ್ರ ಬರೆಯಿರಿ. ಉತ್ತರ: ಅತ್ಯಂತ ಸರಳ ರೂಪದ ಹೈಡ್ರೋಕಾರ್ಬನ್ ಮೀಥೇನ್. ಅಣುಸೂತ್ರ ಸಿ ಎಚ್ ಫೋರ್. ಇಪ್ಪತ್ತೊಂದು. ತಾಮ್ರದ ವಿದ್ಯುತ್ ವಿಭಜನೀಯ ಶುದ್ಧೀಕರಣದಲ್ಲಿ ಉಪಯೋಗಿಸುವ ಉಪಕರಣಗಳ ಜೋಡಣೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಮತ್ತು ಕ್ಯಾಥೋಡ್ ಅನ್ನು ಗುರುತಿಸಿ. ಉತ್ತರ: ಚಿತ್ರದಲ್ಲಿ ತೋರಿಸಿದೆ ನೋಡಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಪ್ಪತ್ತೆರಡು. ಕೆಳಗಿನವುಗಳಿಗೆ ಸಮದೂಗಿಸಿದ ರಾಸಾಯನಿಕ ಸಮೀಕರಣಗಳನ್ನು ಬರೆಯಿರಿ. ಮ್ಯಾಂಗನೀಸ್ ಆಕ್ಸೈಡ್ ಪ್ಲಸ್ ಹೈಡ್ರೋಕ್ಲೋರಿಕ್ ಆಮ್ಲ gives manganese chloride plus chlorine plus ನೀರು. ಉತ್ತರ ಒಂದು M N O two plus four H C L gives M N C L two plus two H two O plus C L two. ಎರಡನೆಯದು calcium hydroxide plus carbon dioxide gives calcium carbonate plus ನೀರು. ಉತ್ತರ ಎರಡನೆಯದು C A O H two plus C O two gives C A C O three plus H two O. ಮೂರನೆಯದು ಸತುವಿನ ಕಾರ್ಬೋನೇಟ್ ಗಿವ್ಸ್ ಸತುವಿನ ಆಕ್ಸೈಡ್ ಪ್ಲಸ್ ಕಾರ್ಬನ್ ಡೈಆಕ್ಸೈಡ್. ಉತ್ತರ ಮೂರನೆಯದು Z N C O three gives Z N O plus C O two.
ಅಥವಾ ಕೆಳಗಿನ ರಾಸಾಯನಿಕ ಕ್ರಿಯೆಗಳನ್ನು ರಾಸಾಯನಿಕ ಸಮೀಕರಣಗಳಾಗಿ ಪರಿವರ್ತಿಸಿ. ಒಂದು. ನೈಟ್ರೋಜನ್ ಅನಿಲವು ಹೈಡ್ರೋಜನ್ ಅನಿಲದೊಂದಿಗೆ ವರ್ತಿಸಿದಾಗ ಅಮೋನಿಯಾ ಉಂಟಾಗುವುದು. ಉತ್ತರ ಒಂದು. ಎನ್ ಟು ಪ್ಲಸ್ ಮೂರು ಹೆಚ್ ಟು ರಾಸಾಯನಿಕ ಕ್ರಿಯೆಯಿಂದ N two N H three ಉಂಟಾಗುತ್ತದೆ. ಎರಡು. ಸೋಡಿಯಂ ಆಕ್ಸೈಡ್ ನೀರಿನೊಂದಿಗೆ ಪ್ರತಿವರ್ತಿಸಿ ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಗುತ್ತದೆ. ಉತ್ತರ ಎರಡು N A O plus H two O ರಾಸಾಯನಿಕ ಕ್ರಿಯೆಯಿಂದ ಎರಡು ಎನ್ ಎ ಒ ಹೆಚ್ ಉಂಟಾಗುತ್ತದೆ. ಮೂರು. ಪೊಟ್ಯಾಷಿಯಂ ಲೋಹವು ನೀರಿನೊಂದಿಗೆ ವರ್ತಿಸಿ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನು ಉತ್ಪತ್ತಿ ಮಾಡುತ್ತದೆ. ಉತ್ತರ ಎರಡು ಕೆ ಪ್ಲಸ್ ಎರಡು ಹೆಚ್ ಟು ಒ ರಾಸಾಯನಿಕ ಕ್ರಿಯೆಯಿಂದ ಎರಡು K O H plus H two ಉಂಟಾಗುತ್ತದೆ. ಇಪ್ಪತ್ಮೂರು. ಎ, ಬಿ, ಸಿ ಮತ್ತು ಡಿ ಈ ನಾಲ್ಕು ದ್ರಾವಣಗಳನ್ನು ಸಾರ್ವತ್ರಿಕ ಸೂಚಕದಿಂದ ಪರೀಕ್ಷಿಸಿದಾಗ ಅನುಕ್ರಮವಾಗಿ ಐದು, ಎರಡು, ಏಳು ಮತ್ತು ಹನ್ನೊಂದು ಪಿಎಚ್ ತೋರಿಸಿವೆ. ಯಾವ ದ್ರಾವಣವು ಎ ಹೆಚ್ಚು ಹೈಡ್ರೋನಿಯಂ ಆಯಾನ್ಗಳನ್ನು ಹೊಂದಿದೆ? ಉತ್ತರ ದ್ರಾವಣ ಬಿ. ಬಿ ತಟಸ್ಥವಾಗಿದೆ. ಉತ್ತರ ದ್ರಾವಣ ಸಿ. ಸಿ ದುರ್ಬಲ ಆಮ್ಲವಾಗಿದೆ. ಉತ್ತರ ದ್ರಾವಣ ಎ. ಇಪ್ಪತ್ನಾಲ್ಕು. ಎರಡು. ಎಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಸೋಡಿಯಂ ಕ್ಲೋರೈಡ್ ಅಣು ಉಂಟಾಗುವುದನ್ನು ವಿವರಿಸಿ. ಸೋಡಿಯಂನ ಪರಮಾಣು ಸಂಖ್ಯೆ is equal to ಹನ್ನೊಂದು. ಇದರ ಇಲೆಕ್ಟ್ರಾನ್ ವಿನ್ಯಾಸ ಎರಡು ಎಂಟು ಒಂದು. ಕ್ಲೋರಿನ್ ಪರಮಾಣು ಸಂಖ್ಯೆ is equal to ಹದಿನೇಳು. ಇದರ ಇಲೆಕ್ಟ್ರಾನ್ ವಿನ್ಯಾಸ ಎರಡು ಎಂಟು ಏಳು. ಸೋಡಿಯಂ ತನ್ನ ಹೊರಕವಚದಲ್ಲಿ ಒಂದು ಹಾಗೂ ಕ್ಲೋರಿನ್ ತನ್ನ ಹೊರಕವಚದಲ್ಲಿ ಏಳು ಇಲೆಕ್ಟ್ರಾನ್ಗಳನ್ನು ಹೊಂದಿರುತ್ತದೆ. ಅಷ್ಟಕ ವಿನ್ಯಾಸ ಸಂಪೂರ್ಣವಾಗಬೇಕಾದರೆ ಸೋಡಿಯಂ ತನ್ನ ಹೊರಕವಚದಲ್ಲಿನ ಒಂದು ಇಲೆಕ್ಟ್ರಾನ್ ಅನ್ನು ಕ್ಲೋರಿನ್ ಪರಮಾಣುವಿಗೆ ವರ್ಗಾಯಿಸುತ್ತದೆ.
ಒಂದು ಇಲೆಕ್ಟ್ರಾನ್ ಕಳೆದುಕೊಂಡ ಸೋಡಿಯಂ ಪರಮಾಣು ಧನ ಆವೇಶ ಪಡೆದು ಧನ ಆಯಾನ್ ಆಗುತ್ತದೆ. ಅದರಂತೆ ಒಂದು ಇಲೆಕ್ಟ್ರಾನ್ ಪಡೆದುಕೊಂಡ ಕ್ಲೋರಿನ್ ಪರಮಾಣು ಋಣ ಆವೇಶ ಪಡೆದು ಋಣ ಆಯಾನ್ ಆಗುತ್ತದೆ.